ರೈತರ ಉಸಿರುಗಟ್ಟಿಸ್ತಾ ಇರೋ ಮಳೆ, ಭೂಮಿಯಲ್ಲೇ ಕೊಳಿತಾ ಇದೆ ಬೆಳೆಗಳು, ಬೆಳೆಗಳು ಮಳೆಯಿಂದ ನೆಲಕಚ್ಚಿದೆ. ಈ ಸಂಕಷ್ಟಕ್ಕೆ ಪರಿಹಾರದ ಕರೆಯನ್ನು ಕೊಡಬೇಕಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಜಮೀನನ್ನ ಹದಗೊಳಿಸಿ ಬಿತ್ತನೆ ಕಾರ್ಯ ಮಾಡಿ ಮಳೆಯಿಂದ ಚೆನ್ನಾಗಿ ಬೆಳೆ ಬಂದು ಫಸಲು ಬರುವ ಹಂತದಲ್ಲಿ ಅತಿವೃಷ್ಟಿಯಿಂದಾಗಿ ಬೆಳೆ ನಾಶವಾಗಿದ್ದು, ಇದರಿಂದ ರೈತರು ಮತ್ತಷ್ಟು ಕಂಗಾಲಾಗಿದ್ದಾರೆ. ಪ್ರಮುಖ ಬೆಳೆಯಾದ ಶೇಂಗಾ, ಹೆಸರು, ಹತ್ತಿ, ಗೋವಿನ ಜೋಳ, ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಅಡಿಕೆ, ಕಾಫಿ, ಕಾಳುಮೆಣಸು, ಮೆಕ್ಕೆಜೋಳ, ಭತ್ತ ಸೇರಿದಂತೆ ಅನೇಕ ಬೆಳೆಯನ್ನ ಬಿತ್ತನೆ ಮಾಡಲಾಗಿದೆ. ಆದರೆ ಸತತ ಎಡಬಿಡದೆ 8ರಿಂದ 10 ದಿನಗಳಿಂದ ಸುರಿತಾ ಇರುವಂತಹ ಮಳೆಗೆ ಬೆಳೆ ತೇವಾಂಶದಲ್ಲಿ ಹೆಚ್ಚಾಗಿ ಬೆಳೆ ಕುಂಠಿತವಾಗಿ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಬಹುತೇಕ ಬೆಳೆಗಳು ಮಳೆಯಿಂದ ನೆಲಕಚ್ಚಿದೆ. ರೈತರು ಜಮೀನುಗಳಲ್ಲಿ ಹೆಸರು ಬೆಳೆ ಬಿತ್ತನೆ ಮಾಡಿದ್ದು, ಬೆಳೆ ಫಸಲು ಬಂದಿದ್ದು ಹೆಸರನ್ನ ಬಿಡಿಸಬೇಕು ಅನ್ನೋ ಹಂತದಲ್ಲಿರುವಾಗ ನಿರಂತರ ಮಳೆ ಸುರಿದಿದ್ರಿಂದ ಹೆಸರು ಕಾಳು ಜಮೀನುಗಳಲ್ಲಿಯೇ ಮೊಳಕೆ ಒಡೆಯುವಂತಾಗೋಗ್ಬಿಟ್ಟಿದೆ. ಇದರಿಂದ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಫಸಲು ಬರುವ ಸಂದರ್ಭದಲ್ಲಿಯೇ ಈ ಮಳೆ ಬೆಳೆಯನ್ನ ನಾಶ ಮಾಡಿ ರೈತರನ್ನ ಹೈರಾಣಾಗಿಸಿದೆ. ರೈತರ ಪಾಲಿಗೆ ಮಣ್ಣು ದೇವರ ತುಂಡು. ಅದರೊಳಗೆ ಬೀಜ ಹಾಕುವಾಗ ಅವನು ಹಂಗನ್ನ ಬಿಡ್ತಾನೆ, ನಂಬಿಕೆ ಇಡ್ತಾನೆ. ಈ ಬಾರಿ ಸಹ ರೈತರು ಅದೇ ನಂಬಿಕೆಯಿಂದ ಹೆಸರು ಬಿತ್ತಿದ್ದಾರೆ. ಆದ್ರೆ ಈ ಬಾರಿ ಮಳೆಯಿಂದಾಗಿ ಆಟ ಜೀವನಾಟಕ್ಕೆ ತಿರುಗಿದೆ. ಈ ಬಗ್ಗೆ ಸರ್ಕಾರದ ತಕ್ಷಣ ಗಮನ ಮತ್ತು ಕ್ರಮಗಳ ಅಗತ್ಯ ಇರೋ ಈ ಸಂಕಷ್ಟಕ್ಕೆ ಪರಿಹಾರದ ಕರೆಯನ್ನು ಕೊಡಬೇಕಾಗಿದೆ. ಕರ್ನಾಟಕದ ವಿವಿಧ ಭಾಗಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಕಾಫಿ ಮತ್ತು ಅಡಿಕೆಯಂತಹ ನಗದು ಬೆಳೆಗಳನ್ನ ಅವಲಂಬಿಸಿರುವಂತಹ ಪಶ್ಚಿಮ ಘಟ್ಟಗಳ ಪ್ರದೇಶಗಳಲ್ಲಿ ಭಾರಿ ಮಳೆಯಿಂದಾಗಿ ಬೆಳೆಗಳ ನಾಶ ಆಗಿದೆ. ಭತ್ತದ ಗದ್ದೆಗಳು ನೀರಿನಲ್ಲಿ ಮುಳುಗಿದೆ. ಕಾಳುಮೆಣಸು ಮತ್ತು ಮೆಕ್ಕೆಜೋಳದಂತಹ ಬೆಳೆಗಳು ಕೊಳೆತು ಭೂಮಿಯಲ್ಲೇ ಒಡೆದಿದೆ. ಸೊ ಈ ಬೆಳೆಗಳು ರೈತರ ಜೀವನಾಧಾರವಾಗಿದ್ದು ಇವುಗಳ ನಾಶ ಆರ್ಥಿಕ ಸಂಕಷ್ಟಕ್ಕೆ ಕಾರಣ ಆಗಿದೆ. ಕೃಷಿ ಇಲಾಖೆಯ ಆರಂಭಿಕ ವರದಿಗಳ ಪ್ರಕಾರ ರಾಜ್ಯದಾದ್ಯಂತ ಸಾವಿರಾರು ಹೆಕ್ಟೇರ್ ಭೂಮಿಯಲ್ಲಿ ಬೆಳೆದಂತ ಬೆಳೆಗಳು ನಾಶವಾಗಿದೆ. ಇದರಿಂದ ರೈತರಿಗೆ ಕೋಟಿಗಟ್ಟಲೆ ರೂಪಾಯಿಗಳ ನಷ್ಟವಾಗಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯೊಂದರಲ್ಲೇ 1.02 ಲಕ್ಷ ಹೆಕ್ಟೇರ್ನಲ್ಲಿ ಅಡಿಕೆ ಬೆಳೆ ಇದೆ. ಇದು ಕೃಷಿಕರ ಮುಖ್ಯ ಆರ್ಥಿಕ ಶಕ್ತಿಯೂ ಹೌದು. 95% ತೋಟಗಳಿಗೆ ಕೊಳೆ ರೋಗ ವ್ಯಾಪಿಸಿದೆ ಅನ್ನೋದು ಬೆಳೆಗಾರರ ಸಂಕಷ್ಟ. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ 32,000 ಹೆಕ್ಟೇರ್ಗೂ ಹೆಚ್ಚಿನ ಪ್ರದೇಶದಲ್ಲಿ ಅಡಿಕೆ ಬೆಳೆ ಇದೆ. ಕೆಲವೆಡೆ ಕೊಳೆ ರೋಗಕ್ಕೆ 40% ಬೆಳೆ ನೆಲಕಚ್ಚಿದೆ. ಬಹುತೇಕ ತೋಟ ಪಟ್ಟಿಗಳಲ್ಲಿ 20% ಕೊಳೆ ಆವರಿಸಿದ್ದು ಉಲ್ಬಣದ ಹಂತದಲ್ಲಿದೆ. ಇನ್ನು ಕೊಡಗು ಜಿಲ್ಲೆಯೊಂದರಲ್ಲೇ 1.07 ಲಕ್ಷ ಹೆಕ್ಟೇರ್ ಕಾಫಿಯನ್ನು ಬೆಳೆಯಲಾಗತ್ತೆ. ಮಳೆಯಿಂದಾಗಿ ಇಳುವರಿ ಕಡಿಮೆ ಆಗುವ ಭಯ ರೈತರನ್ನ ಕಾಡ್ತಾ ಇದೆ. ಇನ್ನು ಹಾಸನ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ತೀವ್ರ ಮಳೆಯಿಂದಾಗಿ ಮೆಕ್ಕೆಜೋಳಕ್ಕೆ ಬಿಳಿ ಸುಳಿ ರೋಗ ತಗುಲಿದೆ. ಹಾಸನ ಜಿಲ್ಲೆಯೊಂದರಲ್ಲೇ ಸುಮಾರು 13,000 ಹೆಕ್ಟೇರ್ ಪ್ರದೇಶದಲ್ಲಿ ರೋಗ ಕಾಣಿಸಿಕೊಂಡಿದೆ. ಇನ್ನು ಶಿರಸಿ, ಮುಂಡ್ಗೋಡ್ ಭಾಗದಲ್ಲಿ ಮೆಕ್ಕೆಜೋಳ ಕಟಾವು ಮಾಡಿದ ಸಂದರ್ಭದಲ್ಲಿ ಮುಂಗಾರು ಪೂರ್ವ ಮಳೆ ಸುರಿದ ಕಾರಣ ಕೊಯ್ಲು ಮಾಡಿ ಒಣಹಾಕಿದಂತ ಸುಮಾರು 90 ಹೆಕ್ಟೇರ್ಗೂ ಹೆಚ್ಚಿನ ಪ್ರದೇಶದಲ್ಲಿ ಬೆಳೆದಿದ್ದ ಮೆಕ್ಕೆಜೋಳದ ಕಾಳುಗಳು ಮೊಳಕೆಯೊಡೆದು ನಷ್ಟ ಉಂಟಾಗಿದೆ. ಶಿರಸಿ, ಮುಂಡ್ಗೋಡ ಭಾಗದಲ್ಲಿ ಒಟ್ಟು 253 ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳ ನಾಶ ಆಗಿದೆ. ಇನ್ನು ಈ ಶಿವಮೊಗ್ಗ ಸೇರಿದಂತೆ ರಾಜ್ಯದ ಹಲವು ಭಾಗಗಳಲ್ಲಿ ಶುಂಠಿ ಬೆಳೆಗೆ ರೋಗ ತಗುಲಿದ್ದು ರೈತರನ್ನ ಕಂಗೆಡಿಸಿದೆ. ಶಿವಮೊಗ್ಗ, ಚಿಕ್ಕಮಗಳೂರು, ಹಾವೇರಿ, ದಾವಣಗೆರೆ, ಉತ್ತರ ಕನ್ನಡ, ಬೀದರ್, ಹಾಸನ, ಮೈಸೂರು ಮತ್ತು ಕೊಡಗು ಜಿಲ್ಲೆಗಳಲ್ಲಿ 65,000ದಷ್ಟು ಎಕರೆ ಪ್ರದೇಶದಲ್ಲಿ ಶುಂಠಿಯನ್ನ ಬೆಳೀತಾರೆ. ಈ ಬಾರಿ ಬೆಂಕಿ ರೋಗ, ದುಂಡಾಣು ಎಲೆ ಮಚ್ಚೆ ರೋಗ ಮತ್ತು ಚುಕ್ಕೆ ಎಲೆ ರೋಗಗಳು ಕಾಣಿಸಿಕೊಂಡಿದೆ. ಬೆಳೆನಾಶದಿಂದಾಗಿ ರೈತರು ತಮ್ಮ ಆದಾಯದ ಮೂಲವನ್ನು ಕಳ್ಕೊಂಡಿದ್ದಾರೆ. ಬೀಜ, ಗೊಬ್ಬರ ಮತ್ತು ಕೃಷಿಗೆ ತೊಡಗಿಸಿದ ಹೂಡಿಕೆಯು ಈಗ ವ್ಯರ್ಥ ಆಗಿದೆ. ಬಹುತೇಕ ರೈತರು ಬೆಳೆ ಸಾಲದ ಮೇಲೆ ಅವಲಂಬಿತರಾಗಿದ್ದಾರೆ. ಬೆಳೆ ನಾಶದಿಂದ ಸಾಲವನ್ನು ಮರುಪಾವತಿಸೋಕೆ ಅವರಿಗೆ ಯಾವುದೇ ಆದಾಯ ಇಲ್ಲ. ಇದು ಆರ್ಥಿಕ ಸಂಕಷ್ಟವನ್ನ ಇನ್ನಷ್ಟು ಹೊಡೆತ ಕೊಡುತ್ತೆ. ತಮ್ಮ ಜೀವನಾಧಾರವನ್ನೇ ಕಳೆದುಕೊಂಡಿರುವಂತಹ ರೈತರು ಭಯ, ಆತಂಕ ಮತ್ತು ನಿರಾಸೆಯಿಂದ ಕೊರಗ್ತಾ ಇದ್ದಾರೆ. ಇದು ಕೆಲವರಲ್ಲಿ ತೀವ್ರವಾದ ಮಾನಸಿಕ ಒತ್ತಡಕ್ಕೂ ಕಾರಣ ಆಗಬಹುದು. ರೈತರ ಕುಟುಂಬಗಳು ಶಿಕ್ಷಣ, ಆರೋಗ್ಯ ಮತ್ತು ಮೂಲಭೂತ ಅಗತ್ಯಗಳಿಗೆ ಹಣಕಾಸಿನ ಕೊರತೆಯನ್ನ ಎದುರಿಸ್ತಾ ಇದ್ದಾರೆ. ಈ ಗಂಭೀರ ಸಮಸ್ಯೆಯನ್ನ ಎದುರಿಸೋಕೆ ಸರ್ಕಾರ ತಕ್ಷಣದ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ. ಬೆಳೆನಾಶಕ್ಕೆ ಒಳಗಾದಂತಹ ರೈತರಿಗೆ ತಕ್ಷಣದ ಆರ್ಥಿಕ ಸಹಾಯವನ್ನು ಒದಗಿಸಬೇಕು. ಇದರಲ್ಲಿ ಪರಿಹಾರ ಧನ, ಸಾಲ ಮನ್ನಾ ಮತ್ತು ಕಡಿಮೆ ಬಡ್ಡಿಯ ಸಾಲಗಳು ಸಹ ಸೇರಿರಬೇಕು. ಬೆಳೆ ವಿಮೆ ಯೋಜನೆಗಳನ್ನ ಇನ್ನಷ್ಟು ಸರಳಗೊಳಿಸಿ ಎಲ್ಲಾ ರೈತರಿಗೂ ತಲುಪುವಂತೆ ಮಾಡಬೇಕು. ವಿಮಾ ಕಂಪನಿಗಳು ತಕ್ಷಣವೇ ನಷ್ಟವನ್ನ ಮೌಲ್ಯಮಾಪನ ಮಾಡಿ ಪರಿಹಾರವನ್ನು ಒದಗಿಸಬೇಕು. ಭವಿಷ್ಯದಲ್ಲಿ ಇಂತಹ ಸಂಕಷ್ಟಗಳನ್ನ ತಡೆಯೋಕೆ ಒಳಚರಂಡಿ ವ್ಯವಸ್ಥೆ, ಮಳೆ ನೀರು ಕೊಯ್ಲು ಮತ್ತು ಜಲ ನಿರ್ವಹಣೆಯನ್ನು ಸುಧಾರಿಸಬೇಕು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಹವಾಮಾನ ನಿರೋಧಕ ಬೆಳೆಗಳು ಮತ್ತು ಕೃಷಿ ತಂತ್ರಗಳ ಬಗ್ಗೆ ರೈತರಿಗೆ ತರಬೇತಿ ಕೊಡಬೇಕು. ರೈತರಿಗೆ ಮಾನಸಿಕ ಆರೋಗ್ಯ ಬೆಂಬಲವನ್ನು ಒದಗಿಸೋಕೆ ಕೌನ್ಸಿಲಿಂಗ್ ಕೇಂದ್ರಗಳನ್ನು ಸ್ಥಾಪಿಸಬೇಕು. ಸೊ ಕರ್ನಾಟಕದ ರೈತ ಸಮುದಾಯ ತನ್ನ ಜೀವನಾಧಾರವನ್ನೇ ಕಳ್ಕೊಂಡು ಸಂಕಷ್ಟದಲ್ಲಿ ಈಗ ಇದೆ. ಸರ್ಕಾರ ತಕ್ಷಣದ ಕ್ರಮಗಳನ್ನು ಕೈಗೊಂಡು ರೈತರಿಗೆ ಆರ್ಥಿಕ, ತಾಂತ್ರಿಕ ಮತ್ತು ಮಾನಸಿಕ ಬೆಂಬಲವನ್ನು ಒದಗಿಸಬೇಕು. ರೈತರ ಕಷ್ಟಕ್ಕೆ ಸ್ಪಂದಿಸೋದು ಕೇವಲ ಆರ್ಥಿಕ ನೆರವಿನ ವಿಷಯ ಮಾತ್ರ ಅಲ್ಲ, ಇದು ರಾಜ್ಯದ ಕೃಷಿ ಆರ್ಥಿಕತೆಯನ್ನು ಉಳಿಸೋ ಮತ್ತು ರೈತರ ಜೀವನವನ್ನು ಮರಳಿ ಕಟ್ಟಿಕೊಡುವಂತಹ ಜವಾಬ್ದಾರಿ. ಸರ್ಕಾರ, ಸಮಾಜ ಮತ್ತು ಎಲ್ಲಾ ಸಂಬಂಧಪಟ್ಟವರು ಒಗ್ಗಟ್ಟಾಗಿ ಈ ಸಂಕಷ್ಟವನ್ನು ಎದುರಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.